ಯಾರು ದೇವರ ವಾಕ್ಯವನ್ನು ಕೇಳಿ ಅದರಂತೆ ನಡೆಯುತ್ತಾರೋ ಅವರೇ ನನಗೆ ತಾಯಿಯೂ ಸಹೋದರರು ಆಗಬೇಕು ಎಂದು ಉತ್ತರ ಕೊಟ್ಟನು. ಲೂಕ ಎಂಟನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯ. ಒಬ್ಬ ಹುಡುಗನಿಗೆ ಅಪಘಾತದಿಂದ ತಲೆಗೆ ಏಟು ಬಿದ್ದಿತ್ತು. ಇದರಿಂದ ಕೆಲವು ವಿಚಾರಗಳನ್ನು ಮರೆತು ಬಿಟ್ಟಿದ್ದ. ತಾನು ಏಕಾಂಗಿಯಾಗಿದ್ದರೂ ತನ್ನ ಸುತ್ತಲಿರುವವರನ್ನು ತನ್ನವರಂತೆ ನೋಡುತ್ತಿದ್ದ. ಆದರೆ ಅಲ್ಲಿನ ವ್ಯಕ್ತಿತ್ವಗಳು ಮಾತ್ರ ತಾಯಿಯಂತೆ, ಅಣ್ಣ ತಮ್ಮಂದಿರಂತೆ, ತುಂಬಾ ಪ್ರೀತಿಸುವವರಂತೆ ನಟಿಸುತ್ತಿದ್ದರು ಮತ್ತು ಅವನಿಂದ ದೊರೆಯುವ ಎಲ್ಲಾ ಸಹಾಯವನ್ನು ಪಡೆಯುತ್ತಿದ್ದರು. ಹೀಗೆ ದಿನಗಳು ಕಳೆಯುತ್ತಿತ್ತು. ಈತನಿಗೆ ಎಲ್ಲರಿಗಾಗಿ ಬದುಕಿ ಜೀವನದಲ್ಲಿ ಬೇಸತ್ತು ಹೋಗಿದ್ದ. ಆತನ ಒಳ್ಳೆಯತನವನ್ನು ಎಲ್ಲರೂ ಉಪಯೋಗಿಸಿಕೊಳ್ಳುವವರೇ ಆಗಿದ್ದರು. ಒಂದು ದಿನ ಇದ್ದಕ್ಕಿದ್ದಂತೆ ಪೊಲೀಸರು ಬಂದು ಅವನನ್ನು ಕರೆದುಕೊಂಡು ಹೋಗಿ ಸ್ಟೇಷನ್ನಲ್ಲಿ ಕೂರಿಸಿದರು. ಆಗ ಈತನಿಂದ ಸಹಾಯ ಪಡೆದ ಎಲ್ಲ ವ್ಯಕ್ತಿಗಳು, ಈ ಪೊಲೀಸು, ಕೋರ್ಟು, ಕಚೇರಿ ನಮಗ್ಯಾಕೆ ಬೇಕು, ಅವನು ಏನಾದರೂ ಮಾಡಿಕೊಳ್ಳಿ ಎಂದರು. ತನ್ನ ಪರವಾಗಿ ಯಾರೂ ಮಾತನಾಡಲು ಬಾರದ್ದನ್ನು ನೋಡಿ ಬೇಜಾರಿನಿಂದ ಸ್ಟೇಷನ್ನಲ್ಲಿ ಕೂತಿದ್ದ. ಆಗ ಒಬ್ಬ ವ್ಯಕ್ತಿ ಮತ್ತು ಒಬ್ಬ ಮಹಿಳೆ ಸ್ಟೇಷನ್ನಲ್ಲಿ ಇದ್ದ ಇವನ ಬಳಿ ಬಂದರು. ಮಹಿಳೆ ಈತನನ್ನು ಅಪ್ಪಿಕೊಂಡು ಮಗನೇ ಎಂದು ಅತ್ತಳು. ಆಗ ಆತನಿಗೆ ನಿಜ ತಾಯಿಯ ಮಮತೆಯ ಅರಿವಾಯಿತು. ಆದರೆ ಅವನು ಏನಾಗುತ್ತಿದೆ ಎಂದು ಅರಿಯದೆ ಗೊಂದಲಕ್ಕೆ ಒಳಗಾಗಿದ್ದ. ಆಗ ಪೊಲೀಸ್, ನೋಡಪ್ಪ, ನಿನಗೆ ಅಪಘಾತವಾಗಿದ್ದರಿಂದ ಎಲ್ಲವನ್ನ ಮರೆತಿದ್ದೆ, ನೋಡು, ಇವರೇ ನಿಮ್ಮ ತಂದೆ, ಇವರೇ ನಿಮ್ಮ ತಾಯಿ ಎಂದು ಹೇಳಿ ಆತನ ತಂದೆ ತಾಯಿಗೆ ಅವನನ್ನು ಕರೆದುಕೊಂಡು ಹೋಗಲು ಹೇಳಿದರು. ಆಗ ಅವರು ಅವನನ್ನು ಕರೆದುಕೊಂಡು ಮನೆಗೆ ಬಂದರು ಮತ್ತು ಅವನನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಂಡರು. ಯಾವುದೇ ಲಾಭ ಬಯಸದ ನಿಜವಾದ ತಾಯಿಯ ಪ್ರೀತಿ ಮತ್ತು ತಂದೆಯ ಜೊತೆಗಾರಿಕೆಯು ಆತನಿಗೆ ಸತ್ಯ ಪ್ರೀತಿ ಮತ್ತು ಮಮತೆಯ ಅರಿವು ಮೂಡಿಸಿದವು. ಆತನನ್ನು ಸ್ವಾರ್ಥಕ್ಕಾಗಿ ಉಪಯೋಗಿಸಿಕೊಂಡ ವ್ಯಕ್ತಿಗಳನ್ನು ಈತ ಮನಸ್ಸಿನಲ್ಲೇ ತಿರಸ್ಕರಿಸಿಬಿಟ್ಟ. ನಿಜ ತಂದೆ ತಾಯಿಯೊಂದಿಗೆ ಸಂತೋಷದಿಂದ ಜೀವಿಸಿದ. ನೆಲ್ಮೆಯ ಸಹೋದರ ಸಹೋದರಿಯರೇ, ಈ ಲೋಕದಲ್ಲಿ ಸತ್ಯವಾದ ನಂಬಿಗಸ್ತಿಕೆ, ಪ್ರೀತಿ, ಮಮತೆ, ಬಾಂಧವ್ಯವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ಈ ಲೋಕವು ಸ್ವಾರ್ಥದಿಂದ ತುಂಬಿ ಹೋಗಿದೆ. ಎಲ್ಲರನ್ನು ಎಷ್ಟೇ ಪ್ರೀತಿಸಿದರೂ, ಎಷ್ಟೇ ನಂಬಿಕೆ ಇಟ್ಟರೂ ಅವುಗಳನ್ನು ಉಳಿಸಿಕೊಳ್ಳುವ ಯಾವುದೇ ವ್ಯಕ್ತಿತ್ವಗಳು ನಿಮಗೆ ದೊರೆಯುವುದಿಲ್ಲ. ಈ ಮೋಸ ಸ್ವಾರ್ಥದಿಂದ ಹೃದಯಗಳು ಏಕಾಂತವಾಗಿ ನೊಂದು ಸಾವಿನ ಅಂಚಿಗೆ ಬಂದಿವೆ. ಆದ್ದರಿಂದ ನಿಮಗೆ ಹೇಳುವುದು ಇಷ್ಟೇ, ನಿಮ್ಮನ್ನು ಅತಿಯಾಗಿ ಪ್ರೀತಿಸುವ, ನಿಮ್ಮ ನಂಬಿಕೆಗೆ ಅರ್ಹರಾದ ಈ ಕ್ರಿಸ್ತ ಯೇಸುವನ್ನು ಮತ್ತು ತಂದೆಯಾದ ದೇವರನ್ನು ಆಶ್ರಯಿಸಿಕೊಳ್ಳಿರಿ. ದೈವ ವಾಕ್ಯವನ್ನು ಓದುತ್ತಾ ಅದರ ನೆರಳಿನಲ್ಲಿ ಸತ್ಯವಾದ ಪ್ರೀತಿ ಮತ್ತು ಸೋದರತ್ವವನ್ನು ಪಡೆದು ಸಂತೋಷದಿಂದ ಜೀವಿಸಿರಿ. ಜೈ ಯೇಸು ಕ್ರಿಸ್ತ.